ಬಿ ಎ ಚುನಾವಣೆಗೆ ಸಂಬಂಧಪಟ್ಟಂಗೆ ಈ ಹಿಂದೆ ಕಾಂಗ್ರೆಸ್ನವ್ರು ಮಾತಾಡ್ತಿದ್ದಾಗ jds ಅನ್ನೋದು ಉಳಿದಿಲ್ಲ, ಯಾಕಂದ್ರೆ ದೇವೇಗೌಡರು ಆರಂಭ ಮಾಡಿ jds ಅಲ್ಲಿ ಇವತ್ತು ಎಸ್ ಅಂದ್ರೆ ಸ್ಯಾಫ್ರನ್ ಆಗೋಗಿದೆ, bjp ಆಗಿ ಕನ್ವರ್ಟ್ ಆಗೋಗಿದೆ ಅಂತ ಒಂದು ಹೇಳ್ತಾರೆ.
ನೋಡಿ ಅಣ್ಣ, ಕಳೆದ ಎಂ ಪಿ ಚುನಾವಣೆಯಲ್ಲಿ ಯಾವಾಗ ಅಲಯನ್ಸು ಹೊಂದಾಣಿಕೆ ಆಯಿತು, ಆಗ ಇಡೀ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ನಮ್ಮ ಎರಡೂ ಪಾರ್ಟಿಗೆ ಕೊಟ್ಟಿರ್ತಕ್ಕಂಥ ಫಲಿತಾಂಶ ನೋಡಿ ಕಾಂಗ್ರೆಸ್ನವ್ರಿಗೆ ಸ್ವಾಭಾವಿಕವಾಗಿ ಅವ್ರಿಗೆ ಒಳಗಡೆ ಬೆಚ್ಚ ಬಿದ್ದಿದ್ದಾರೆ. ಹಾಗಾಗಿ ಈ ರೀತಿ ಮಾತನಾಡ್ತಾರೆ. ಆದರೆ ಒಟ್ಟಾರೆಯಾಗಿ ಜಿ ಬಿ ಎ ಚುನಾವಣೆ, ಈ ಚುನಾವಣೆಯಿಂದ ಬೆಂಗಳೂರು ನಗರಕ್ಕೆ ಇಲ್ಲಿವರೆಗೂ ಏನು ಎಪ್ಪತ್ತು ಪರ್ಸೆಂಟು ಆದಾಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಬೆಂಗಳೂರು ನಗರ ಹೈಯೆಸ್ಟ್ ಟ್ಯಾಕ್ಸ್ ರೆವಿನ್ಯೂ ಕಲೆಕ್ಷನ್ ಆಗ್ತಾ ಇದೆ. ಆದರೆ ಎಷ್ಟು ಇವತ್ತು ನೀವು ಬೆಂಗಳೂರು ನಗರಕ್ಕೆ ವಾಪಸ್ಸು ನಿಮಗೆ ಇಲ್ಲಿರ್ತಕ್ಕಂಥ ಸಿಟಿಸನ್ಸ್ ಇವತ್ತೇನು ಕೊಡುಗೆಯಾಗಿ ನಿಮಗೆ ಟ್ಯಾಕ್ಸ್ ರೆವಿನ್ಯೂ ಜನ್ರೇಟ್ ಮಾಡ್ತಾ ಇದ್ದಾರೆ, ನೀವು ಎಷ್ಟು ಕೊಡ್ಲಿಕ್ಕಾಗಿದೆ ವಾಪಸ್ ಇನ್ ರಿಟರ್ನು? ಬೆಂಗಳೂರು ನಗರದಲ್ಲಿ ಏನು ಮಾಡಿದ್ದೀರಿ? ಕೊನೆಗೊಂದು ಗುಂಡಿ ಮುಚ್ಚಕ್ಕಾಗಿದೆಯಾ ಸರ್? ಎರಡು ತಿಂಗಳ ಹಿಂದೆ ಎರಡು ಇನ್ಸಿಡೆಂಟ್ಗಳು ನಡೆಯುತ್ತೆ. ಒಬ್ಳು ಇಪ್ಪತ್ತು ವರ್ಷದ ಹೆಣ್ಮಗಳು, ಇನ್ನೊಂದು ಇಪ್ಪತ್ತಾರು ವರ್ಷದ ಹೆಣ್ಮಗಳು ಗಾಡೀಲಿ ಹೋಗ್ತಾ ಇರ್ತಾರೆ, ಗುಂಡಿ ಅವಾಯ್ಡ್ ಮಾಡಕ್ಕೆ ಹೋಗ್ಬಿಟ್ಟು ಬೀಳ್ತಾರೆ, ಅವ್ರ ತಲೆ ಮೇಲೆ ಬಸ್ ಹರ್ಕೊಂಡು ಹೋಗ್ತದೆ. ನಾನು ಹೇಳ್ತಾ ಇರೋದು ಇನ್ಸಿಡೆಂಟ್ಗಳು. ಬಿ ಬಿ ಎಂ ಪಿನೇ ಹೇಳಿದೆ ಸ್ವತಃ ಹದಿನೈದು ಸಾವಿರ ಪಾಟೋಲ್ಗಳಿದೆ ಅಂತ. ಆ ಹದಿನೈದು ಸಾವಿರ ಪಾಟೋಲ್ಗಳಲ್ಲಿ ಎಷ್ಟು ಪಾಟೋಲ್ಸ್ ಮುಚ್ಚಿದ್ದೀರಿ? ನೀವೇ ಟೈಮ್ ಫ್ರೇಮ್ ನೀವೇ ಗಡುವು ಹಾಕೊಂಡಿದ್ರಪ್ಪ. ಅಕ್ಟೋಬರು ಮೂವತ್ತೊಂದು ಒಳಗಡೆ ಅಲ್ವೇ ಉಪಮುಖ್ಯಮಂತ್ರಿಗಳು ಹೇಳಿದರು, ಮುಖ್ಯಮಂತ್ರಿಗಳು ಹೇಳಿದರು, ಗಡುವು ದಾ ದಾಟೋಯ್ತಲ್ಲ, ಎಷ್ಟು ಪಾಟೋಲ್ಸ್ ಮುಚ್ಚಕ್ಕಾಗಿದೆ? ಈ ಗಡುವೆ ನೀವು ದಾಟೋದ್ಮೇಲೆ ಇನ್ನು ಅದೆಂಥದ್ದೋ ಟನಲ್ ರೋಡ್ ಮಾಡ್ತೀನಿ ಅಂತೀರಾ. ಆ ಟನಲ್ ರೋಡ್ಗೆ ಎಷ್ಟು ಬೇಕು ಬಡ್ಜೆಟು? ಆ ಟನಲ್ ರೋಡಲ್ಲಿ ಓಡಾಡೋರು ಯಾರು? ಆ ಹೋಗ್ಲಿ, ಆ ಟನಲ್ ರೋಡಲ್ಲಿ ಹೋಗಿ ಬರೋದಕ್ಕೆ ಎಷ್ಟು ಹಣಕಾಸು ಖರ್ಚಾಗ್ತದೆ? I think six hundred and forty rupees ಹೋಗೋಕ್ಕೆ ಬರೋಕ್ಕೆ, ಹೋಗೋಕ್ಕೆ ಮುನ್ನೂರು ರೂಪಾಯಿ, ಬರೋಕ್ಕೆ ಮುನ್ನೂರು ರೂಪಾಯಿ. ಈಗ ಕೆಲಸ ಮಾಡ್ತಕ್ಕಂಥವ್ನು ಇವತ್ತು ಪ್ರತಿನಿತ್ಯ ಮನೆಯಿಂದ ಆಫೀಸ್ಗೆ ಹೋಗಿ ಆಫೀಸಿಂದ ಮನೆಗೆ ಬಂದರೆ ತಿಂಗ್ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ಟನಲ್ ರೋಡ್ ಕಟ್ಬೇಕಾ ಅವನು? ಆಮೇಲೆ ಬರೀ ಕಾರ್ ಹೋಗೋಕ್ಕೆ. ಎಂಕರೇಜ್ ಮಾಡ್ರಿ, ಸಾರ್ವಜನಿಕ ಸಾರಿಗೆಗಳಿಗೆ ಎಂಕರೇಜ್ ಮಾಡ್ರಿ, public ಟ್ರಾನ್ಸ್ಪೋರ್ಟ್ನ ಎಂಕರೇಜ್ ಮಾಡ್ರಿ.
ಸರ್, ಡಿ ಸಿ ಎಂ ಅವರು ಇದನ್ನ
ಇನ್ನೊಂದು ಕಡೆ B M R C L ಕತೆ ಏನಾಗಿದೆ? ಮೆಟ್ರೋ ನೀವು ಏನು ಮಾಡಿದಿರಿ? ಎಷ್ಟು ಬೆಲೆ ಏರಿ ಬೆಲೆ ಏರಿಕೆ ಮಾಡ್ಕೊಂಡಿದ್ದೀರಿ? ಪ್ರೈಸ್ ಹೈಕ್ಸ್ ಎಷ್ಟಾಗಿದೆ
ಸರ್ ಡಿ ಸಿ ಎಂ ಅವರು ಇದನ್ನ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ, ಟನಲ್ ಮಾಡೇ ಮಾಡ್ತೀನಿ ಅಂತ ಹೊರಟಿದ್ದಾರೆ.
ನೋಡಿಪ್ಪ. ಒಂದು ಹೇಳ್ತೀನಿ, ಈ ಟನಲ್ಲು ನೀವು ಮಾಡಿ ಬಿಡಿ, ನಾನು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಆದರೆ ಒಂದು, ಈ ಬೆಂಗಳೂರು ಟ್ರಾಫಿಕ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದಕ್ಕೆ public ಟ್ರಾನ್ಸ್ಪೋರ್ಟ್ಗಳನ್ನ ಎಂಕರೇಜ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಒತ್ತಿ ಒತ್ತಿ ಹೇಳ್ತೇನೆ. ಅದಕ್ಕೆ ಇವತ್ತು ಮೆಟ್ರೋ ಇರ್ತಕ್ಕಂಥದ್ದು ಯಾಕೆ? ಮೆಟ್ರೋನಲ್ಲೂ ನೀವು ಪ್ರೈಸ್ ಹೈಕ್ಸ್ ಮಾಡ್ಕೊಂಡು, ಯಾಕೆಂದ್ರೆ ಅಲ್ಲಿ ಓಡಾಡ್ತಕ್ಕಂಥವ್ರು ಯಾರು? ಸ್ಟೂಡೆಂಟ್ಗಳು ಹೋಗ್ತಾರೆ, ಪ್ರತಿನಿತ್ಯ ದಿನಗೂಲಿ ಮಾಡೋರು ಹೋಗ್ತಾರೆ, ಆಫೀಸ್ನಲ್ಲಿ ಕೆಲಸ ಮಾಡೋರು ಹೋಗ್ತಾರೆ, ಎಲ್ಲ ಥರದ ವರ್ಗದ ಜನನೂ ಹೋಗ್ತಾರೆ. ಅವನ್ ಕಮ್ಮಿ ಮಾಡ್ರಿ. ಇದೇನು ಒಂದು ಯಾವುದೋ ಪ್ರಾಫಿಟಬಲ್ ವೆಂಚರ್ ಥರ ನಡೆಸೋದಕ್ಕೆ ಹೋಗ್ತಾ ಇದ್ದೀರಾ ಬಿ ಎಮ್ ಆರ್ ಸಿ ಎಲ್ಲ? ಪಬ್ಲಿಕ್ಕಿಗೆ ಅನುಕೂಲ ಆಗಬೇಕಲ್ವೇ, ಅವ್ರಿಗೆ ಆಕ್ಸೆಸಿಬಿಲಿಟಿ ಇರಬೇಕಲ್ವೇ, ಅದನ್ನು ಮಾಡಿ ಫಸ್ಟು ನೀವು.
ಟನಲ್ ರೋಡ್ ನಿಮ್ಗೆ ಒಪ್ಪಿಗೆ ಇದೆಯಾ ಸರ್ ಪಕ್ಷದಿಂದ?
ಸರ್ ನೋಡಿ ಸರ್, ಟನಲ್ ರೋಡು ಐವತ್ತು ತಿಂಗಳಲ್ಲಿ ಮುಗಿಸ್ತೀನಿ ಅಂತಾರೆ. ಈ ಗುಂಡಿ ಮುಚ್ಚಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಈ ತಿಂಗಳು ಕಳೆದೋಯ್ತು ಗಡುವು, ಐವತ್ತು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್ ಟನಲ್ ರೋಡು.
ಅವನು ಯಾರೋ ಬರ್ತಾನೆ ಪ್ರೈವೇಟ್, ಅವ್ನು ದುಡ್ಡು ಹಾಕ್ತಾನೆ, ಅವ್ನಿಗೆ ಆರುನೂರು ರೂಪಾಯಿ ಪಾಪ ಪ್ರತಿದಿನ ಒಬ್ಬೊಬ್ಬನ ಮೇಲೆ ಹೊಟ್ಟೆ ಮೇಲೆ ಬಡ್ದು ಜನ್ರೇಟ್ ಮಾಡ್ತಾರಲ್ಲ. ಯಾತಕ್ಕೆ ಮಾಡ್ತಾ ಇದ್ದೀರಿ ಟನಲ್ ರೋಡು? ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದೀರಿ? ಮಧ್ಯಮ ವರ್ಗದ ಜನಗಳಿಗೆ ಓಡಾಡಕ್ಕೆ ಮಾಡ್ತಾ ಇದ್ದೀರಾ? ಶ್ರೀಮಂತರಿಗೆ ರೋಡ್ ಮಾಡ್ತಾ ಇದ್ದೀರಾ? ಬರೀ ಕಾರಲ್ಲಿ ಓಡಾಡೋರ್ಗಂತಲ್ಲ ರೋಡು, ಬೈಕ್ ಅವರೆಲ್ಲ ಹೋಗ್ಬೇಕು.
ಸರ್, bjp ಪ್ರತಿಭಟನೆ bjp ಪ್ರತಿಭಟನೆ ಮಾಡ್ತಾರೆ, jds ಏನಾದ್ರು ಅದಕ್ಕೆ ಬೆಂಬಲ ಕೊಡುತ್ತೆ? bjp ಅವರು ಇದನ್ನ ಪ್ರತಿಭಟನೆ ಹೋರಾಟ ತಗೊಳ್ಬೇಕಂತ ಮುಂದಾಗಿದ್ದಾರೆ jds ನಿಂದ ಏನಾದ್ರು?
ಸರ್ ನೋಡಿ ಸರ್, ಇದು tunnel road, it is a very unscientific approach. ಒಂದು ಅವೈಜ್ಞಾನಿಕ, ಜೊತೆಯಲ್ಲಿ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ಗಳು ಏನು ತಗೋಬೇಕಾಗಿತ್ತು ಅದು ಕೂಡ ತಗೊಳಕ್ಕಾಗಿಲ್ಲ ಇಲ್ಲಿವರೆಗೂ. It is totally unscientific. ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ ಟನಲ್ ರೋಡ್ನ. ಫಸ್ಟು ಇರ್ತಕ್ಕಂಥ ಬೇರೆ ಪ್ರಾಜೆಕ್ಟ್ಗಳು ಫ್ಲೈಓವರ್ಗಳಿದೆಯಲ್ಲ, ಅದನ್ನು ಮುಚ್ಚ ಅದನ್ನು ಫಸ್ಟು ಕೆಲಸ ಮುಗಿಸಿ ಆಮೇಲೆ ಟನಲ್ ರೋಡಿಗೆ ಬರೋರಂತೆ.
ಸರ್, ಇವತ್ತು ರಾಹುಲ್ ಗಾಂಧಿ ಅವರು ಮತ್ತೆ ವೋಟ್ ಚೋರಿ ಬಗ್ಗೆ ಮಾತಾಡಿದ್ದಾರೆ ಸರ್. ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳಲ್ಲಿ, bjp ಆಳ್ತಾ ಇರೋ ರಾಜ್ಯಗಳಲ್ಲಿ ವೋಟ್ ಚೋರಿ ಆಗಿದೆ.
ಈಗ ರಾಹುಲ್ ಗಾಂಧಿಯವರು ಕರ್ನಾಟಕದಲ್ಲಿ ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡು ಓಟ್ ಚೋರಿ ಆಗಿದೆ ಅಂತಕ್ಕಂಥ ಹೇಳ್ದಂಥ ಕ್ಷೇತ್ರ ಬಿ ಆರ್ ಪಾಟೀಲ್ರು ಆಯ್ಕೆ ಆಗಿರ್ತಕ್ಕಂಥ ಕ್ಷೇತ್ರ. ಅವರು ಹೋಗ್ಲಿ ಓಟ್ ಚೋರಿ ಆಗಿದೆ, ನಮ್ಮೊಂದು ಸೋತ್ ಬಿಟ್ಟಿದ್ದಾರೆ, ಇನ್ನೊಬ್ರು ಯಾರೋ ಗೆದ್ದುಬಿಟ್ಟಿದ್ದಾರೆ ಅಂತ ಕ್ಷೇತ್ರ ಪಾಯಿಂಟ್ ಔಟ್ ಮಾಡ್ತಾ ಇದ್ದಾರಾ? ಏನು ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು? ಬಹುಶಃ ಬಿ ಆರ್ ಎಲೆಕ್ಷನ್ನಲ್ಲಿ ಇವತ್ತೇನು ಆರ್ ಜೆ ಡಿ ಜೊತೆ ಕೈ ಜೋಡಿಸಿದಾರಲ್ಲ, ಬಹುಶಃ ಅವರೊಬ್ಬರೇ ಸಾಕು ಆರ್ ಜೆ ಡಿನ ತೀರ್ಸೋಕ್ಕೆ ರಾಹುಲ್ ಗಾಂಧಿ ಅವರು. ಅವ್ರ ಮಾತುಗಳು, ಅವರ ಚೈಲ್ಡಿಶ್ ಬಾಲಿಕವಾದಂಥ ಹೇಳಿಕೆಗಳು, ಅವರೊಬ್ಬರೇ ಸಾಕು ಇವತ್ತು ಬಿ ಆರ್ ಎಲೆಕ್ಷನ್ನಲ್ಲಿ ಆರ್ ಜೆ ಡಿನ ತೀರಿಸ್ತಾರೆ.